ಇಂಟರ್ನ್ಯಾಷನಲ್ ವ್ಲಾಗರ್ ಕೊಲಾಬ್ ಮಾಡ್ತೇನೆ ಅಂತ ಹೇಳಿ ಬಂದು ಇವಾಗ ಲಾಸ್ಟಿಗೆ ಬಾಕಿ ಆಗಿದ್ದೇನೆ. ಹತ್ತಿ ಒಂದು 5 ನಿಮಿಷ ಆಗಲಿಲ್ಲ ಸ್ಟಾರ್ಟ್ ಮಾಡಿ ಹತ್ಲಿಕ್ಕೆ. ನಿನ್ ಜೊತೆ ನಾನು ಹೋಗಿ ಹೋಗಿ ಕೊಲಾಬ್ ಮಾಡ್ಲಿಕ್ಕೆ ಬಂದಿದ್ದೇನಲ್ಲ. ಇಲ್ಲಿ ನೋಡು ಮರೆ, ಇಲ್ಲಿ ನೋಡು. ಅವರೇ, ಚಾಮುಂಡೇಶ್ವರಿ ಕಟ್ಟೆ, ಕೈ ಮುಗಿರಿ. ಬಟ್ ರವಿರಾಜ್ ಅವರೇ, ಇದರ ಬಗ್ಗೆ ಎಂತ ನಿಮ್ಮ ಒಪಿನಿಯನ್? ಇಲ್ಲಿ ನೋಡಿ, ಎಲ್ಲ ತಿಂದು ಇಲ್ಲಿಲ್ಲೇ ಹಾಕಿದ್ದಾರೆ.
ಇದು ಪಾಪಿಗಳು.
ಪಾಪಿಗಳು. ಸ್ಪೈಡರ್ ವೆಬ್ ಉಂಟಲ್ಲ, ಅದ್ರಲ್ಲಿ ಮತ್ತೆ ಜಾಸ್ತಿ ದೂರ ಹೋಗ್ಲಿಕ್ಕೆ ಆಗುದಿಲ್ಲ.
A few moments later.
ಅದು ಹತ್ತು.
ಬಿಡು ಬಿಡು.
ಬಿಡು ಬಿಡು ಬಿಡು.
ಸೈಯದ್, ಈಗ ಮಾತಾಡು. ಎಕ್ಸ್ಪೀರಿಯನ್ಸ್ ನಿಂದು ಯಾರು ಕೇಳಲಿಲ್ಲ ಅವಾಗ ಹತ್ತುವಾಗ.
ಕತೆ ಮುಗಿದಾಗಿದೆ.
ಬ್ಯಾಟ್ರಿ ಲೋ. ಬಾರಪ್ಪ. ಯಾರಿಗೆ ಎನರ್ಜಿ ಇಲ್ಲ, ಎಲ್ಲ ಹಿಂದೆ ಬಾಕಿಯಾಗಿದ್ದಾರೆ. ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಒಂದು 10 ಜನ ಇದ್ದಾರೆ ಹಿಂದೆ. ಮಂಕಗಳ ದಾಳಿ.
ತೊಟ್ಟೆ ಗುರೆ ಬಾಟ್ಲಿ.
Hey, juice. Thanks, bye bye.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಿಕ್ ದರ್ಪೆರ ತೀರು ಜೈನ್ ಪೋಯಿ ಸೊ ವೈಗ್ದ ಬೇದ.
ಧರ್ಮ.
ಏ, ತೊಟ್ಲ.
ಬಿರಿಂಡ ಬತ್ತ.
ಜ್ಯೂಸ್ ಒಂಜಿ ಒಪ್ಪಿ ಅಂದ್ರೆ ಏ ಕುರ್ಚಿ ಅಲ್ಲಿ.
నువ్వు అట్లే ಆಯ್ತು.
ಫುಲ್ ಕ್ಯಾಪ್ಚರ್ ಆಗಿದೆ. ಇದಕ್ಕೆ ಇದರ ಮೇಲೆ ನಾಳೆ ಕೇಸ್ ಮಾಡಬೇಕು.
ಅಡ್ವೊಕೇಟ್ ಬರ್ಲಿಲ್ಲ.
ಛೇ, ಪಂಡ್ರ ವಿಜಯ.
ನೋಡಿ, there are lot of monkeys here. Juice ಎಲ್ಲ ತಗೊಂಡ್ಬರ್ರಿ ಪ್ಲೀಸ್.
ತಗೊಂಡ್ ಬನ್ನಿ, ತಗೊಂಡು ಬನ್ನಿ, ಬ್ಯಾಗಲ್ಲಿ ಇಟ್ಕೊಂಡು ಬನ್ನಿ.
ಬ್ಯಾಗ್ ತಗೊಂಡು ಹೋದ್ರೆ ಎಂತ ಮಾಡ್ತೀಯ?
ಈಗ ಇದರ ಮೇಲೆ ಕೇಸ್ ಹಾಕ್ಬೇಕು. ಯಾವ ಕೇಸ್ ಹಾಕ್ಬೇಕು?
Monkey stolen case.
ಹಾ, ಮಂಕಿ ಸ್ಟೋಲನ್ ಕೇಸ್. ಈಗ ಹೊಸ್ತು ಇದು ಮಾಡಬೇಕು, ಲಾ ಮಾಡಬೇಕು. ಅದಾದ್ಮೇಲೆ ಲಾಯರ್ ಜೊತೆ ನಾಳೆ ಕೇಸ್ ಹಾಕ್ಸುವ. Super super. ಏನ್ ಮಾರೆ, ಬರುವಾಗ ಫುಲ್ ಎನರ್ಜಿ ಇತ್ತು ನಿಂದು, ಎಂತಿಲ್ಲ, ಟುಸ್ಸಾಗಿದೆ. ಖತಮ್. ಬರ್ತೀಯಾ ನೆಕ್ಸ್ಟ್ ಟೈಮ್ ಇಲ್ಲಿಗೆ?
ಬರುವ.
ಸ್ಟ್ರೈಟ್ ಆಗಿ ಹೋದ್ರೆ ಶ್ರೀಲಂಕಾ.
ಹೌದಾ?
ಈಚೆ ಹೋದ್ರೆ ಬಾಂಗ್ಲಾದೇಶ್, ಈಚೆ ಹೋದ್ರೆ ಸೌದಿ ಅಂತ ಹೇಳ್ತೀನಿ.
ಮೇಲೆ ಹೋದ್ರೆ ಆಕಾಶ.
ಆವಾಗ ನಮಗೆ ಅಲ್ಲಿ ಮೂನ್ ತೋರ್ತಿತ್ತು, ಇವಾಗ ತೋರ್ತಿಲ್ಲ. ಯಾಕೆಂತ ಹೇಳಿದ್ರೆ ಮೂನ್ ಕೆಳಗೆ ಹೋಗಿದೆ.
ಬಂದಿದೆ ಅಲ್ಲ?
ಅಲ್ಲ, ಮೂನ್ ಕೆಳಗೆ ಹೋಗಿದೆ. ಮೂನ್ ದಾಟಿ ಮೇಲೆ ಬಂದಿದ್ದೇವೆ ನಾವು.
अभी मजा आएगा ना भिड़ो.
ರವಿರಾಜ್, ಬನ್ಲಿ, ದೇವಸ್ಥಾನ ಪೋತ್ ಬರ್ತಾರೆ.
ದೇವಸ್ಥಾನ ಕೊಂಜಿ ದೇವರ ಎಡ್ಡೆ ದರ್ಶನ ಅಲ್ಲಿ ಎಡ್ದ ಕಿಟ್ಟ ಇಂಕುಲು ಕಲ್ಲಿಗೆ ಬತ್ತೊಂದುಲ್ಲ.
ಒರಿಯರಿನ ಫೇಸ್ ಎಂಚುಂಡು ಬಲ್ಲೆ.
ಒರಿಯರಿನ ಫೇಸ್ ತೂವಡುಂದು ಇಜ್ಜಿ, ಖಾಲಿ ಅಕಡ ಪಾತೆ ನಗರ ಗೊತ್ತಾಗ್ತದೆ.
ಪೂರ ಮಿತ್ತು ಬರ್ತದೆ ಜಾಸ್ತಿ, ತಿರ್ತು ಪೋಯಿ ಬಣ್ಣಾಗ್ಲೇ ಜಾಸ್ತಿ ಆಗ್ತದೆ.
ಅಂದು ಆತಕ್ಕೆ ಸುಸ್ತಾಗ್ತದೆ.
ಸೈಯದ್, ಇಲ್ಲಿ ಕೈ ಮುಗ್ದು ಬಾ. ಆಯ್ತು, ಇದು ಮರ ಒಳ್ಳೆ ಮರ ಅಂತೆ. ಕಮಾನ್ ಕಮಾನ್, ಬಲೆ ಬಲೆ ಬೇಕಾ? ಬ್ಲಾಗರ್ ಮಿಸ್ಟರ್ ಕೊಲಾಬ್.
हरामी हो बेटा।
ಹೇಗಿದೆ feeling?
Already dead chin. Come on, you can't do it. You can't do it. Come on. You can't do it.
ದೊಡ್ಡ ನೆಗೆಟಿವ್ ಮಾರೆ ಸೈಯದ್, you can't do it ಅಂತೆ. ಆ ಲೆವೆಲ್ ಬರ್ತಂಡೆ.
ಬೇಗ ಬೇಗ ಬಲ್ಲೆ, ಲೆವೆಲ್ ಬರ್ತದೆ.
ಬರ್ತದೆ.
ಬಲೆ. ಒಂದು ಆತಿಜಿ. ಮೂಲು ಬರ್ರೆ ಜಾಲಿ ಪುನಃ.
Hours later.
ಬಾರಪ್ಪ, ನಾನು ನೋಡ್ಬೇಕು ಅಂತೇಳಿ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಬಾ ಬಾ ಬಾ.
ನಲ್ಲ ಉಂಟು. ಆ ಮೂಲ ಬಲೆ ಎಡ್ಡೆಂಡು ಬಲೆ. ಸೈಯದ್, ಈಗ ಹೇಳು.
ಬಂತೆ ಬುಡ್ಚಿ ಬುಡ್ಚಿ ಮಚ್ಚ ಸರಿ, ನಾನು ಹಾಗೆ ಹೇಳ್ತೇನೆ, ನೀನು ಬೇಡ ಬೇಡ ಅಂತ ಹೇಳಿ. ಮಚ್ಚ, Konajekallu ಗೆ.
ಬಲೆ ಬಲೆ.
ಲೇಡೀಸ್ ಫಸ್ಟ್ ಆದ್ರೆ ಮತ್ತೆ ಕಷ್ಟ. ಇದೆಂತ ನನ್ನ ಕೈ ಎಂತ ಮಾಡುತ್ತಾ?
ಈತೆ ಮರೆ ಎಂದೆಲ್ಲ ತೋಜಿನ ಮಿತ್ತೆ.
ಇವಾಗ ಅದು ಕ್ಲಿಪ್ ಹಾಕ್ತೇನೆ, ನೀನು ಹತ್ತುವಾಗ ಹೇಳಿದ್ದಲ್ಲ ಅದು ಕ್ಲಿಪ್.
ನಮ್ಮ ಊರು ಬರ್ತೀವಿ.
ಫೈನಲಿ ಪೀಕ್ಗೆ ರೀಚ್ ಆಗಿದ್ದೇವೆ ನೋಡಿ. ಇನ್ನೊಂದು ಪೀಕ್ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ರೂಟ್ ಇಲ್ಲ ಆಕ್ಚುಲಿ. ಸೊ ಇಲ್ಲಿಗೆ ಸ್ಟಾಪ್ ಮಾಡಿದ್ದೇವೆ. ನೋಡ್ಬೋದು ಇವತ್ತು ವೀಕೆಂಡ್.
ಎನರ್ಜಿ ಕೂಡ ಡ್ರಾಪ್ ಆಗಿದೆ.
ಎನರ್ಜಿ ಡ್ರಾಪ್ ಆಗಿದೆ, ಬಟ್
ಯಾರಾದರೂ ಗ್ಲೂಕೋಸ್ ಇದ್ದರೆ ನಮಗೆ ಸೆಂಡ್.
ನನಗೆ ಗ್ಲೂಕೋಸ್ ಬೇಡ, ನನಗೊಂದು ಖಾಲಿ ಜ್ಯೂಸ್ ಸಾಕು. ಎನರ್ಜಿ ಸ್ವಲ್ಪ ಜಾಸ್ತಿ ಬೇಕಾದದ್ದು ಅವರಿಗೆ.
ಜ್ಯೂಸ್ ಏನಾಡ ಜಾರಡ.
ಜ್ಯೂಸಾ ಕೊರ್ಲೆ ಪಾಪ ಅಲ್ಲಿ. ಮಂಗೇರಿಗೆ ಚೂರು ತಿಂಡಿ ಕೊರ್ಲೆ. ಸೊ ಇನ್ನೊಂದು ಪೀಕ್ ನೋಡ್ತಿರ್ಬೋದು, ಪೀಕಿಗೆ ಹೋಗ್ಲಿಕ್ಕೆ ರೂಟ್ ಇಲ್ಲ. ಸೊ ಇಲ್ಲೇ ಸ್ಟಾಪ್ ಮಾಡಿದ್ದೇವೆ. ಫೈನಲಿ ನಾವು ಪೀಕಲ್ಲಿದ್ದೇವೆ, ಬಟ್ ಒಂದು ದೊಡ್ಡ ಟ್ರಕ್ ಪಂಕ್ಚರ್ ಆಗಿದೆ ಇಲ್ಲಿ.
ಡೆತ್ ಚಿನ್ನ.
ಡೆತ್ ಚಿನ್ನ.
ಹೇಳಿ.
ಡೆತ್ ಆದ.
ಡೆತ್ ಆಗಿದೆ.
I am already death ಚಿನ್ನ ಸೈತೇ ಪೋಯ್.
Find the snake.
Finally, we have completed the journey of Kallu.
ಕಲ್ಲು ಎಂತ ಕಲ್ಲು?
Konajekallu. And we are safe.
ಹೋಗುವಾಗ ಎಕ್ಸೈಟ್ಮೆಂಟ್ ಎಲ್ಲ ಇತ್ತಲ್ಲ, ಎಂತ ಆಯ್ತು ಈಗ?
ಇತ್ತು ಬಿಟ್ಟು ಎಕ್ಸೈಟ್ಮೆಂಟ್ ಸತ್ತೋಗಿದೆ. ಖಾಲಿ ನಾನು ಬದುಕೋಗಿದ್ದೀನಿ. ದೇವ್ರದ್ದು ಒಳ್ಳೆ.
ಆಯ್ತು, ನೆಕ್ಸ್ಟ್ ರವಿದ್ ನಾನು ತೆಗಿತೇನೆ. ರವಿರಾಜ್, ರವಿರಾಜ್, ವ್ಲಾಗ್ ಎಂಡ್ ಮಲ್ದೊಂದಿಲ್ಲ. ಸೊ ಕೊನೆಯ ಮಾತುಗಳು, ಕೊನೆಯ ಮಾತುಗಳು, ಹೇಗಿತ್ತು experience?
Is not just a number.
ಈ ಜನ ವರ್ಲ್ಡ್ ಟೂರ್ ಮಾಡಿದ್ದಾನೆ ಡೈನೋಸರ್.
ಅಲ್ಲ, ಅವರು ಏನೋ ಡೈಲಾಗ್ ಹೇಳ್ತಿದ್ದಾರೆ.
ಹೇಳಿ ಮೇಡಮ್, ಇಷ್ಟು.
ಅವರಿಗೆ ಡೈಲಾಗ್ ಹೇಳಲಿಕ್ಕೆ ಆಗ್ತಿಲ್ಲ. ಅವರು ನನಗೆ ಮತ್ತೆ ಬರೆದು ಕಳಿಸ್ತಾರೆ ವಾಟ್ಸಪ್ ಅಲ್ಲಿ. ನಾನು ಇಲ್ಲಿ ಸ್ಕ್ರೀನ್ ಅಲ್ಲಿ ಹಾಕ್ತೇನೆ, ನೋಡಿಕೊಳ್ಳಿ.
ಹೇಗಿದೆ?
ಇಲ್ಲಿ ಉಜ್ವಲ್ ಸರ್ ಇದ್ದಾರೆ. ಹೇಗಿದೆ ಎಕ್ಸ್ಪೀರಿಯನ್ಸ್?
ತುಂಬಾ ಒಳ್ಳೇದಿತ್ತು.
ತುಂಬಾ ಒಳ್ಳೇದಿತ್ತು. ಎಲ್ಲರೂ ಒಂದು ವರ್ಡ್ ಮಾತ್ರ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ
ಲಾಸ್ಟಿಗೆ ನಂದು ಗುರುಗಳಿಗೆ ಒಂದು ಹುಡುಗಿ ಹುಡುಕೊಡಿ.
ನಾವು ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಹೇಳ್ತಿದ್ವಿ, ಹೇಳಿದ್ವಿ. ಸೊ
ಆದ್ರೂ ಇದು ನಡ್ಕೊಂಡು ಹೋಗುದು ಕಾರಣನೇ ಗುರುಗಳೇ, ಅವ್ರದ್ದು ಮದುವೆ ಆಗ್ಬೇಕಂತ.
ಓಕೆ, ಫೈನಲಿ ರೀಚ್ ಆಗಿದ್ದೇವೆ. ಇವತ್ತು ವೀಕೆಂಡ್ ಆದ ಕಾರಣ ಇಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ.
Finally we completed the journey.